ನಮ್ಮವ್ರು ಹಂಗೆ ಏನಾರ ಪವಾಡ ಮಾಡಿದ್ರಟ್ಟ ಒಪ್ಕೊಂತಾರೆ, ಇಲ್ಲ ಅಂದ್ರೆ ಇಲ್ಲ. ಏನಾರ ಅಟ್ ಒಟ್ಟು ನಿಮ್ಮ ಕಣ್ಣಿಗೆ ಏನಾರ ಒಂದು ನಡೀತಿರ್ಬೇಕು, ಚಮತ್ಕಾರಗಳು ನಡೀತಿರ್ಬೇಕು, ಮುತ್ತೆ ಭಾರಿ ಅದನಂತಾರೆ, ಮುತ್ತೆ ಭಾರಿ ಅದನಂತಾರೆ. ಮತ್ತು ಅವ್ರು ಸುಮ್ಮನೆ ರೂಮ್ನಾಗ ಹಿಡ್ಕೊಂಡು ಕೂತ್ಕೊಂಡ್ರು ಅಂದ್ರೆ ಮುತ್ತೆನ ಯಾರೂ ನೆನೆಸಂಗೆ ಇಲ್ಲ. ಒಬ್ಬ ಮನುಷ್ಯನ ಆಯಸ್ಸೆಷ್ಟು? ಭಾಳ ಅಂದ್ರೆ ನೂರು ವರ್ಷ, ಭಾಳ ಅಂದ್ರೆ ನೂರು ವರ್ಷ, ಭಾಳ ಅಂದ್ರೆ ನಾ ಹೇಳಕತ್ತೀನಿ ಈಗ ನೂರು ಕೇಸ್ ಮಂದಿ ಅದಾವೇನ. ಹೊಸಹಳ್ಳಿಯೊಳಗೊಬ್ಬರು ಬೂದೀಶ್ವರ ಮಹಾಸ್ವಾಮಿಗಳಂತಾಗಿ ಹೋದರು, ಅವರು ಏಳ್ನೂರ ಎಪ್ಪತ್ತೈದು ವರ್ಷ ಬದುಕ್ತಾರೆ. ಎಷ್ಟು ವರ್ಷವ? ಎಪ್ಪತ್ತೈದಕ್ಕೆ ಸಾಕಾಗಿರ್ತಾವ ನಮಗೆ. ಬೇರೆ ಮ್ಯಾಗಲಿ ಎಪ್ಪತ್ತೈದಕ್ಕೆ ನಾವು ಅನುಭವಿಸ್ಬಾರ್ದು ಅನುಭವಿಸಿಬಿಟ್ಟಿರ್ತೀವಿ. ಏಳ್ನೂರ ಎಪ್ಪತ್ತೈದು ವರ್ಷ ಬದುಕಿದ್ರು ಖರೆ, ಈ ಜನ ನೋಡುವಂಗೆ ಯಾವುದೂ ಪವಾಡ ಮಾಡಿದ್ದಿಲ್ಲ ಪುಣ್ಯಾತ್ಮ. ಯಾವತ್ತು ಆತನ ಸಾವು ಅನ್ನುವಂತಹದ್ದು ಆತನಿಗೆ ಗೊತ್ತಾಗ್ತಿತ್ತೋ, ಮರಣ ಯಾವತ್ತು ಬರ್ತಿತ್ತೋ ಅವತ್ತು ಹೋಗಿ ಅಂಗೈಯೊಳಗೆ ಲಿಂಗಯ್ಯನ ಹಿಡ್ಕೊಂಡು ಪೂಜೆ ಕುಂತು ಬಿಡ್ತಿದ್ರು. ಆ ಮರಣದ ಸಮಯ ಮುಗಿಯೋವರೆಗೂ ಅವ್ರ ಕಣ್ಣ ತೆಗಿತಿದ್ದಿಲ್ಲ. ಮತ್ತು ಲಿಂಗ ಪೂಜೆಯೊಳಗೆ ಕುಂತ ಅವಾಗ ಸಾವೆಲ್ಲಿ ಬರಬೇಕು, ಅದು ತಪ್ಪಿ ಹೋಗಿಬಿಡ್ತಿತ್ತು. ಮತ್ತೆ ನೂರು ವರ್ಷ, ಏಳ್ನೂರ ಎಪ್ಪತ್ತೈದು ವರ್ಷ ಕಾಲ ಹೊಸಹಳ್ಳಿ ಬೂದೀಶ್ವರ ಸ್ವಾಮಿಗಳು ಆ ಮಠದೊಳಗಿದ್ರು, ಗುಡ್ಡದೊಳಗಿದ್ರು, ತಪಸ್ವಿಗಳು ಗವಿಯೊಳಗಿದ್ರು. ಆ ಊರಾಗ ಒಂದು ನಾಲ್ಕು ಜನ ಮಾತಾಡಕತ್ತಿದ್ರಂತೆ, ಯಾರೋ ಮುತ್ಯಾವ ನಮ್ಮ ಅಜ್ಜ ಮುತ್ತಜ್ಜನ ಕಾಲಕ್ಕೆ ಅದನ, ಏನೂ ಇಲ್ಲಪ್ಪ, ಸುಮ್ಮನೆ ಐತದು, ಸತ್ತರ ಸಾಯವಲ್ದು ಇದ್ದರೆ ಇರುವಲ್ದು ಅಂದಂತವು. ಅದರದೆಂಥ ಜನ್ಮ ಏನು ಬಂಡ ಜನ್ಮ, ಏನೇನೂ ಇಲ್ಲ ನೋಡು, ಒಂದು ಶಕ್ತಿ ಇಲ್ಲ, ಒಂದು ದಾರಿ ಇಲ್ಲ, ಒಂದು ಚಿಟ್ಟಿ ಇಲ್ಲ, ಒಂದು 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 ಏನು ಒಂದು ಏನು ಹಾವಿನ ಮಂತ್ರರ ಇಲ್ಲ, ಚೋಳಿನ ಮಂತ್ರರ ಇಲ್ಲ, ಒಟ್ಟು ಸುಮ್ಮನೆ ಬದುಕೈತದು. ಅದ್ರದ್ದು ಒಂದು ಕಡೆ ಜನ್ಮ ಅಂತ ಹಿಂಗೆ ಮಾತಾಡಕತ್ತಿದ್ರು. ಅಂದ್ರೇನು ನಿರುಪಯುಕ್ತ, ಅವ್ರ ಹತ್ರ ಶಕ್ತಿ ಇಲ್ಲ ಅಂತ ಒಂದಷ್ಟು ಮಂದಿ ಮಾತಾಡಕತ್ತಿದ್ರು. ಅವಾಗ ಈ ಮಾತು ಕೇಳಿ ಇದಕ್ಕೆ ಉತ್ತರ ಕೊಡಬೇಕು ಅಂತ ಒಂದು ಮೂರು ಜನ ಬರ್ತಾರೆ. ಹುಬ್ಬಳ್ಳಿ ಸಿದ್ದಾರೂಢಪ್ಪನವರು, ಶಿಶುನಾಳ ಶರೀಫರು, ನವಲಗುಂದದ ನಾಗಲಿಂಗಪ್ಪನವರು, ಗರಗದ ಮಡಿವಾಳಪ್ಪನವರು. ಗರಗದ ಮಡಿವಾಳಪ್ಪ, ಹುಬ್ಬಳ್ಳಿ ಸಿದ್ದಾರೂಢಪ್ಪ, ಶಿಶುನಾಳ ಶರೀಫ, ನವಲಗುಂದದ ನಾಗಲಿಂಗಪ್ಪ, ನಾಲ್ಕು ಜನ ಅದ್ವೈತಿಗಳಿವರು. ಇವ್ರು ನಾಲ್ಕು ಮಂದಿ ಬರ್ತಾರೆ, ಆಲೋಚನೆ ಮಾಡ್ತಾರೆ. ಅವನ ಹತ್ರ ಶಕ್ತಿ ಇಲ್ಲ ಅಂತ ಊರನ ಮಂದಿ ಮಾತಾಡಕತ್ತಿದ್ರಲ್ಲ, ಏಳ್ನೂರು ವರ್ಷ ಸುಮ್ಮನೆ ಬದುಕೈತಂತ ಏನು ಮಾತಾಡ್ತಿದ್ರಲ್ಲ, ಇವ್ರು ಬಂದರು, ಅವ್ರು ಗುಡ್ಡದಾಗ ಕುಂತಿದ್ರು. ಸಿದ್ದಾರೂಢಪ್ಪನವರು ಸೌಮ್ಯ ಸ್ವಭಾವದವರು, ಆರೂಢ ಜ್ಞಾನಿ ಆತ, ಆತನ ಸುಮ್ಮನೆ ಕಳಿಸಿಬಿಟ್ರು, ನಿಂದು ಬೇರೆ ಕೆಲಸ ಐತೆ ಹೋಗಂತೇಳಿ. ಇವು ಮೂರು ಮಂದಿ ಭಾರಿ ಮಂದಿ ಇವು.
ಆಶ್ಚರ್ಯ ನಿಮಗೆ ಹೇಳ್ತೀನಿ, ಮೂರು ಜನ ಮಾತಾಡ್ಕೊಂಡು ಏನು ಮಾಡಿದ್ರು ಅಂದ್ರೆ, ಆ ಮಠದ ಮುಂದೆ ಒಂದು ಬಾವಿ ಇತ್ತು. ಬಾವಿ ದಂಡಿಗೆ ಒಬ್ಬ ಮುದುಕಿ ಬಟ್ಟೆ ತೊಳೆಯಕತ್ತಿದ್ಲು. ದಿನ ಬಂದು ಮಠದ ಕಸ ಹೊಡೆಯೋ ತಾಯಿ ಆಕಿ ಪಾಪ. ಆ ಕಡೆ ಈ ಕಡೆ ನೋಡಿದ್ರು ಯಾರೂ ಇದ್ದಿದ್ದಿಲ್ಲ. ಗರಗದ ಮಡಿವಾಳಪ್ಪ, ನವಲ್ಗುಂದದ ನಾಗಲಿಂಗಪ್ಪ ಕೂಡಿ ಆ ಮುದುಕಿನ ಎತ್ತಿ ಬಾವ್ಯಾಗ ಹೋಗಿದ್ರು. ಬಾವ್ಯಾಗ ಹೋಗೋದು ಶಿಶುನಾಳ ಶರೀಫನ್ನು ಊರು ತುಂಬ ಹೇಳಕ್ ಹಚ್ಚಿದ್ರು, ಮಠದ ಸ್ವಾಮಿ ಮುದುಕಿನ ಕೊಲೆ ಮಾಡ್ಯಾನಂತೇಳಿ. ಊರು ತುಂಬ ಶರೀಫ್ನವ್ರು ಊರಾಗೆಲ್ಲ ಹೇಳಕ್ ಹೋದ್ರು. ಊರು ಮಂದಿಗೆಲ್ಲ ಸುದ್ದಿ ಮಾಡಿ ಕರ್ಕೊಂಬಂದ್ರು, ಸ್ವಾಮಿ ಮುದುಕಿ ಕೊಲೆ ಮಾಡ್ಯಾನ, ಸ್ವಾಮಿ ಮುದುಕಿ ಬಾವ್ಯಾಗ ಹೋಗದಾನಂತೇಳಿ. ಮತ್ತು ಊರಾಗ ಯಾರು ಒಬ್ರು ಸತ್ತಾರಂದ್ರೆ ಸುಮ್ ಬಿಡ್ತಾರೆ ಎಲ್ಲರೂ ಬಂದರು. ಅದ್ರಾಗ ಅಂಥ ಹೊತ್ನಾಗ ಹಿರಿಯತನ ಮಾಡೋ ಮಂದಿ ಬ್ಯಾರೆ ಇರುತ್ತೆ. ಅದು ಏನಾರ ಒಟ್ಟು ಅಂಥವ್ರಿಗೆ ಮಾತಾಡಬೇಕಾದ್ರೆ ಒಂದಿಷ್ಟು ಮಂದಿ ಬ್ಯಾರೆ ಇರ್ತಾರೆ. ಅವ್ರು ಹಿರಿಯರು ಆ ಕಡೆ ಮನೆಗೂ ಅಲ್ಲ, ಈ ಕಡೆ ಊರಿಗೂ ಅಲ್ಲ, ಅಂಥವು ಒಂದಿಟ್ಟು ಇರ್ತಿರ್ತಾವು. ಯಾರದ ತಿಂದು ಎಲ್ಲ ಮುಂದೆ ಜಾತ್ರೆ ಮಾಡವು. ಅವ್ರು ಒಂದಿಷ್ಟು ಮಂದಿ ಬಂದರು, ಸ್ವಾಮಿಗಳನ್ನ ಕರೆದ್ರೆ, ಏನೋ ಸ್ವಾಮಿ ಏನಪ್ಪ ಅಪ್ಪ ನಿನ್ನ ಪಾಡಿಗೆ ನೀ ಬದುಕಿ ಅಂತ ಕೈ ಬಿಟ್ರೆ ನಮ್ಮೂರು ಹೆಣ್ಮಗಳನ್ನ ಕೊಲೆ ಮಾಡಿ ಯಾನಿ, ನಮ್ಮೂರು ಹೆಣ್ಮಗಳು ಹೆಂಗೆ ಕೊಂದಿ ನೀನು ಅಂತ ಕೇಳ್ತಾರ. ಅದು ಪಾಪ ಬೂದಿ ಸ್ವಾಮಿಗಳಿಗೆ ಗೊತ್ತೇ ಇಲ್ಲ. ಬಂದು ನಾನು ಅಲ್ರಿಪ್ಪ ನಮಗೆ ಗೊತ್ತಿಲ್ಲ ಅಂತಾರ. ಗರಗದ ಮಡಿವಾಳಪ್ಪನವ್ರು ಹಾ ಅಲ್ಲಂದ್ರೆ ಹಂಗ ನಾನಾ ನೋಡಿನಂತಾರ. ಅವ್ರಿಗೆ ಕಣ್ಣ ಇದ್ದಿಲ್ಲ. ನಾನು ಕಣ್ಣಾರೆ ನೋಡಿನಿ ಅಂತಾರ, ಕಣ್ಣಿಲ್ಲದಾವ. ನೀನು ಎತ್ತಿ ಒಗದಿದ್ದು ನಾ ನೋಡೀನಿ ಅಂತ ನಾವ. ಆ ಕ್ಷಣಕ್ಕೆ ಬೂದಿ ಸ್ವಾಮಿಗಳಂದ್ರಂತ, ಅಲ್ಲೋ ನೀವು ಮೂರು ಮಂದಿ ಉಡಾಳ್ರಂತ ನನಗೆ ಗೊತ್ತೈತಿ, ಏನು ಮಾಡಕ್ಕೆ ಬಂದಿರಿ ನೀವು ಅಂದ್ರೆ ಮಾಡೋದೇನೈತಿ, ನೀನ ಮಾಡಿ ಅಲ್ಲಿ ಈಗ ಆ ಮುದುಕಿನ ಎತ್ತಿ ಒಗದಿದೆಲ್ಲ. ಜನ ಎಲ್ಲ ರೊಚ್ಚಿಗೆದ್ರು. ಬೂದಿ ಸ್ವಾಮಿಗಳನ್ನ ನೀನು ಚಲೋ ಅಂತ ಮಾಡಿದ್ವಿ, ನಿನ್ನ ಪಾಡಿಗೆ ನೀ ಅದಿ ಅಂತ ಮಾಡಿದ್ವಿ, ಊರಾಗ ಬಂದು ಜೋಳಿಗೆ ಹಿಡಿದು ಯಾರು ನೀನು ಕೇಳಿದ್ದಿಲ್ಲ, ಯಾರೊಬ್ಬರನ್ನ ಹತ್ರ ಏನು ಕೊಟ್ಟರು ತಗೊಂಡಿದ್ದಿಲ್ಲ, ಯಾರ ಜೊತೆನೂ ಮಾತಾಡ್ಲಾರ್ದಂಗೆ ಏನೋ ತನ್ನ ಪಾಡಿಗೆ ತಾ ಅದಾನಂದ್ರೆ ಊರು ಮಂದಿ ಕೊಲೆ ಮಾಡೋ ಲೆಕ್ಕಕ್ಕೆ ಬಂದಿ ಅಂದ್ರೆ ನಿನ್ನ ಬಿಡಂಗಿಲ್ಲ ಅಂತ ಭಾಳ ಜನ ರೊಚ್ಚಿಗೆದ್ರು. ಬೂದಿ ಸ್ವಾಮಿಗಳಂತಾರೆ, ನಂಬ್ರಪ್ಪ ನನ್ನ ನಂಬ್ರಿ, ನಾ ಕೊಲೆ ಮಾಡಿಲ್ಲ ಅಂತಂದ್ರೆ ಹಾ ನಾವು ನೋಡಿವಲ್ಲ ನೀನೇ ಎತ್ತಿ ಒಗದಿ ಅಂತ ಶರೀಫನು ಅಂದ, ನಾಗಲಿಂಗಪ್ಪನು ಅಂದ. ಮತ್ತೆ ನೋಡಿದವ್ರು ಹೆಂಗೆ ಸುಳ್ಳು ಹೇಳ್ತಾರೋ, ನೋಡಿದವ್ರು ಹೆಂಗೆ ಸುಳ್ಳು ಹೇಳ್ತಾರೆ, ನೀವು ಒಗದದ್ದ ಕರೆ ಐತಿ ಅಂತಂದಾಗ ಶರೀಫ್ ಸುಮ್ಮನೆ ಇರ್ಬೇಕು ಬೇಡ, ಸುಮ್ಮನೆ ಹೆಂಗೆ ಹೋಗಿತ್ತಾನ್ರಿ? ಮೋಸ್ಟ್ಲಿ ಆ ಮುದುಕಿ ಜೊತೆ ಏನಾರ ಇರ್ಬೇಕು, ಅದು ಊರ್ ಮಂದಿಗೆ ಗೊತ್ತಾಗತ್ತಂತ ಒಗದಾನಂದವ. ಬೂದೀಶ್ವರ ಸ್ವಾಮಿಗಳ ಸಾತ್ವಿಕರು ಅಂಥವೆಲ್ಲ ಮಾತಾಡಬೇಡ್ರು ತಮ್ಮ, ಹಂಗ್ಯಾಕೆ ಮಾತಾಡ್ತೀರಿ ಅದು ಅಲ್ಲ ಅಂತಂದಾಗ, ಏ ನೀವು ಒಗದದ್ದ ಕರೆ ಐತಿ, ಕರೆನ ಅದು ಮುದುಕಿ ಬಾವ್ಯಾಗೈತಿ ಎತ್ತಿರಿ ಅಂದರು. ಎಂಟು ಜನ ತೆಳಗಿಳದ ಮುದುಕಿ ಎತ್ತಿರು, ಸತ್ತು ಹೋಗಿತ್ತದ ಪಾಪ. ಸತ್ತು ಹೋದ ಮುದುಕಿನ ಕೇಳ್ತಾರೆ ಅವ್ರು ಬೂದಿ ಸ್ವಾಮಿಗಳು, ನೀವು ಒಗದಿಲ್ಲ ಅದಲ್ಲ? ಇಲ್ಲ. ನೀನು ಒಗದಿಲ್ಲ ಅದಲ್ಲ? ಇಲ್ಲ. ಕೇಳಂಗಾರಕ್ಕಿನ ಯಾರು ಒಗದಾರ ಮಾತಾಡ್ಸಂತಾರೆ. ಮಾತಾಡಿಸ್ತೀರಾ ನೀವು? ನೀವು ಮಾತಾಡಿಸಿರ್ತೀರಿ, ಮುಂದೆ ಕೂತ್ಕೊಂಡು ಮಾರಿ ಮಾರಿ ತಿವಿತಿರ್ತೀರಿ.
ನಿಮ್ಮ ತಂಗಿ ಬಂದ್ಲು ನೋಡ್ ಅಂತಿರ್ತೀರಿ, ಅತ್ತಿ ಬಂದ್ಲು ನೋಡ್ ಅಂತಿರ್ತೀರಿ, ಹಂಗೆ ಎಲ್ಲ ಮಾಡ್ತಿರ್ತೀರಲ್ಲ. ನಾನಲ್ಲ ನಾನಲ್ಲ ಅಂದ್ರೆ ಮಾತಾಡ್ಸಂಗಾರ ಕೇಳು ಅಂದಾಗ ನವಲ್ಗುಂದದ ನಾಗಲಿಂಗಪ್ಪ ಅಂದಂತ ನೋಡು ಬೂದಿಸ್ವಾಮಿ, ನೀ ಅಲ್ಲಲ್ಲ ಅನ್ಕಂತ ಕುಂತಿ ಅಂದ್ರೆ ಇವರೆಲ್ಲರ ಕಡೆಯಿಂದ ನಿನಗೆ ಬಲ್ಲಂಗ ಸಿಗ್ತಾವು. ಸುಮ್ಮನೆ ಮಾತಾಡಿಸ್ಬಿಡೋಕಿನ್ನ ಕೇಳಿಬಿಡೋಕಿನ್ನ ಏನೈತಿ ತಿಳ್ಕೊಂಡು ಬಿಡು ಅಂತಂದಾಗ ಆ ಕ್ಷಣಕ್ಕೆ ಬೂದೀಶ್ವರ ಸ್ವಾಮಿಗಳು ಆ ಸತ್ತ ಮುದುಕಿ ಹಣಿ ಮೇಲೆ ಹಿಂಗೆ ಕೈ ಇಡ್ತಾರೆ. ಹಣಿ ಮೇಲೆ ಕೈ ಇಟ್ಟು ಅಂತಾರಂತೇವ, ತಾಯಿ ತಾಯಿನೇ, ಮಗ ಮಗನೇ, ತಾಯಿಯನ್ನು ಕೊಲ್ಲುವಂತಹ ಮಗ ಭೂಮಿ ಮೇಲೆ ಇವತ್ತಿನವರೆಗೂ ಹುಟ್ಟಿಲ್ಲ, ಮತ್ತು ನಾನಿನ್ನು ಕೊಂದಿನಿ ಅಂತ ಇವರೆಲ್ಲರೂ ಹೇಳಕತ್ತಾರ. ಈ ಮಂದಿಗೆ ಹೇಳವ, ನಿನ್ನನ್ನು ಯಾರು ಕೊಲೆ ಮಾಡ್ಯಾರ ಅಂದ್ರೆ ಸತ್ತಾಕಿ ಎದ್ದು ಕೂತ್ಕೊಂಡಿದ್ಲಂತ, ಯಾಕೆ ಇಷ್ಟು ಮಂದಿ ಕೂಡಿರಿ ನೀವು ಅಂಥೇಳಿ. ಅವಾಗ ಇಡೀ ಊರು ಮಂದಿ ಅಂತಾರ, ಯಪ್ಪ ಸ್ವಾಮಿ ಸರಳಿಲ್ಲೋ, ಸತ್ತರ್ನ ಬದುಕಿಸೋ ತಾಕತ್ತೈತೆ ಅವಂಗಂದ್ರಂತ. ಯಾರಿವ್ರು ಹಂಗ ಬದುಕೈತೆ ಅಂತ ಮಾತಾಡಿದ್ರಲ್ಲ. ಸ್ವಾಮಿ ಹತ್ರ ಸತ್ತವ್ರನ್ನ ಬದುಕಿಸೋ ತಾಕತ್ತೈತಿ, ಭಾಳ ದೊಡ್ಡವರು ಬೂದೀಶ್ವರ ಸ್ವಾಮಿಗಳಂದಾಗ ಶಿಶುನಾಳ ಶರೀಫ್ ಅಂದ್ರಂತ, ಬಲ್ಲವರ ಬಗ್ಗೆ ಬಲ್ಲದ್ದು ಮಾತಾಡಿ ಅಲ್ಲ ಅನಿಸ್ಕೊಳ್ಬಾರ್ದು ಹುಚ್ಚರ, ಜಗತ್ತಿನೊಳಗೆ ಶರಣರು ಯಾರು ಚಮತ್ಕಾರ ಮಾಡೋದಿಲ್ಲ, ಪ್ರಸಂಗ ಬಂತು ಅಂತಂದ್ರೆ ಸಾವನ್ನ ಗೆದ್ದವರಿಗೆ ಬದುಕು ಕೊಡೋ ತಾಕತ್ತು ಶರಣರಿಗಿರುತ್ತೆ ಅನ್ನುವಂತಹದ್ದನ್ನು ಬೂದೀಶ್ವರ ಮಹಾಸ್ವಾಮಿಗಳ ಮೂಲಕ ತೋರಿಸ್ತಾರೆ. ಇನ್ನು ಇಷ್ಟು ಗೊತ್ತಾದ ಮೇಲೆ ಮತ್ತೆ ಸತ್ತಾರನ್ನ ಬದುಕ್ಸಾರಂತ ಗೊತ್ತಾಗಿಂದ ಜನ ಸುಮ್ಮನೆ ಇರ್ತಾರ. ನೀವು ನಮ್ಮ ದೊಡ್ಡವನ್ನ ಎಬಸ್, ನಮ್ಮ ದೊಡ್ಡಪ್ಪನ ಎಬಸ್, ನಮ್ಮ ನಮ್ಮ ಅತ್ತಿ ಎಬಸ್ ಹಿಂಗೆ ಬರ್ತಾರಂಥೇಳಿ ಇಷ್ಟರೂ ಕೂಡಿ ಆ ಬೂದೀಶ್ವರ ಸ್ವಾಮಿಗೆ ಒಂದು ಹೇಳ್ತಾರಂತ, ತೊಟ್ಟಂಗಿನ ಭಾಳ ದಿವಸ ತೊಡಬಾರ್ದಲ್ಲೇ ಬಿಚ್ಚೋಗದು ಬಿಡು ಅಂತ. ದೊಡ್ಡವ್ರ ಮಾತು ನೋಡ್ರಿ ಹೆಂಗದಾವ, ತೊಟ್ಟಂಗಿನ ಭಾಳ ದಿವಸ ತೊಡಬಾರ್ದಲ್ಲೇ ಬಿಚ್ಚೋಗದು ಬಿಡು ಅಂದ್ರೆ ಅವತ್ತಿಗೆ ಅವತ್ತಿಗೆ ಅವರು ತಮ್ಮ ಶರೀರವನ್ನು ಬಿಟ್ಟು ಆತ್ಮವನ್ನು ಗದ್ದಿಗೆಯೊಳಗಿಟ್ಟಾರೆ. ಇವತ್ತಿಗೂ ಬೂದೀಶ್ವರ ಸ್ವಾಮಿಗಳ ಗದ್ದಿಗೆ ಅಂದ್ರೆ ಕಾಮಧೇನು ಕಲ್ಪವೃಕ್ಷ ಹೊಸಳ್ಳಿಯೊಳಗೆ ಗದಗನ ಹತ್ರ ಐತಿ.